ನೋಡಿ ಎಷ್ಟು ಸಾಫ್ಟ್ ಆಗಿದೆ ನೋಡಿ, ಓಪನ್ ಮಾಡಿ ತೋರಿಸ್ತೇನೆ. ನೋಡಿ ಎಷ್ಟು ಒಳ್ಳೆ ಕಲರ್ ನೋಡಿ, ತುಂಬಾ ಒಳ್ಳೆಯದಾಗಿ ಬಂದಿದೆ.
ಇವತ್ತು ಬೆಳಿಗ್ಗೆ ನಾನು ಬ್ರೇಕ್ಫಾಸ್ಟಿಗೆ ಇಲ್ಲಿ ಅವಲಕ್ಕಿಯನ್ನು ಮಾಡಿದೆ. ತುಂಬಾ ಸುಲಭವಾಗಿ ಬೇಗನೆ ಕೂಡ ಮಾಡಿ ಆಗ್ತದೆ ಅಂತೇಳಿ ಅವಲಕ್ಕಿಯನ್ನು ಮಾಡಿದೆ. ಕಾರಣ ಏನೆಂದರೆ ಬಾಳೆಕಾಯಿ ಕೂಡ ಹಣ್ಣಾಗಿತ್ತು, ಮೊನ್ನೆ ತೋಟದಿಂದ ಕಟ್ ಮಾಡಿ ತಂದದ್ದು. ಇವಾಗ ನೋಡಿ ಹಣ್ಣಾಗಿ ಈ ಥರ ಆಗಿದೆ. ಹಾಗೆಯೇ ಈ ಬಾಳೆ ಹಣ್ಣು ತುಂಬಾ ಟೇಸ್ಟ್ ಆಗಿದೆ. ಇದರ ಹೆಸರು ಚಂದ್ರ ಬಾಳೆ ಅಂತೇಳಿ. ನಮ್ಮ ತೋಟದಲ್ಲಿ ಇದಕ್ಕಿಂತ ಮೊದಲು ಎರಡು ಆಗಿತ್ತು, ಆದರೆ ಅದು ಬೆಳೆಯೋದಕ್ಕಿಂತ ಮೊದಲೇ ಕಟ್ಟಾಗಿ ಬಿದ್ದಿತ್ತು. ಆದರೆ ಈ ಸಲ ತುಂಬ ಚೆನ್ನಾಗಿ ಬೆಳೆದಿತ್ತು. ಹಾಗೆ ನಾವು ಅದನ್ನು ಹಣ್ಣು ಮಾಡಿದೆವು. ಹಾಗೆ ಈ ಬಾಳೆಹಣ್ಣು ತುಂಬ ಟೇಸ್ಟ್ ಹಾಗೂ ಒಂದು ಬಾಳೆಹಣ್ಣು ತಿಂದ್ರೇ ಹೊಟ್ಟೆ ಫುಲ್ಲಾಗುತ್ತೆ, ಅಷ್ಟು ದೊಡ್ಡದಿದೆ ಈ ಬಾಳೆಹಣ್ಣು. ಹಾಗೆಯೇ ಟೇಸ್ಟ್ ಕೂಡ ತುಂಬಾ ಸೂಪರಾಗಿದೆ. ಹಾಗೆ ಅವಲಕ್ಕಿಯ ಜೊತೆಗೆ ಮಿಕ್ಸ್ ಮಾಡಿ ತಿನ್ನೋಣ ಅಂತ ಹೇಳಿ ಇವತ್ತು ಬೆಳಿಗ್ಗೆ ಅವಲಕ್ಕಿ ಮಿಕ್ಸ್ ಮಾಡಿದೆ. ಪ್ರತಿಯೊಂದು ಸಾರಿ ಮನೆಯಲ್ಲಿ ಗೊನೆ ಹಣ್ಣು ಮಾಡಿದರೆ ಅವಲಕ್ಕಿ ಮಾಡಿಯೇ ಮಾಡ್ತೇನೆ. ಹಾಗಾಗಿ ಇವತ್ತು ಬೆಳಿಗ್ಗೆ ಅದೇ ಬ್ರೇಕ್ಫಾಸ್ಟಿಗೆ ಮಿಕ್ಸ್ ಮಾಡಿ ರೆಡಿ ಮಾಡಿದೆ. ನೋಡಿ ಇಲ್ಲಿ ಬ್ರೇಕ್ಫಾಸ್ಟಿಗೆ ರೆಡಿ ಆಯಿತು. ಹಾಗೆ ಬೆಳಗಿದ್ದು ಬ್ರೇಕ್ಫಾಸ್ಟ್ ಆದಮೇಲೆ ನಾನು ಮತ್ತು ಜಾನ್ ಹುಲ್ಲು ತರಲಿಕ್ಕೆ ತೋಟಕ್ಕೆ ಹೋದೆವು. ನೋಡಿ ಬಾವಿಯಲ್ಲಿ ಇವಾಗ ನೀರು ಇಷ್ಟಾಗಿದೆ, ತುಂಬಾ ಆಳಕ್ಕೆ ಹೋಗಿದ್ದು, ಆದರೆ ಮಳೆ ಬಂದ ಮೇಲೆ ಸ್ವಲ್ಪ ಜಾಸ್ತಿ ಆಯಿತು. ಹಾಗೆ 2 ಗೋಣಿ ಆಗುವಷ್ಟು ಹುಲ್ಲನ್ನು ತೆಗೆದು ಹುಲ್ಲನ್ನು ತಗೊಂಡು ಮನೆಗೆ ಬಂದೆವು.
Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವ್ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಗಂಟೆ 10:30 ಆಯಿತು. ಹಾಗೆ ಬೆಳಗಿದ್ದು ಕೆಲಸ ಎಲ್ಲ ಆಯಿತು, ತೋಟಕ್ಕೆ ಹೋಗಿ ಹುಲ್ಲು ತಗೊಂಡಾಯಿತು. ಹಾಗೆಯೇ ಸ್ವಲ್ಪ ಹೊರಗಡೆನೂ ಹೋಗಲಿಕ್ಕಿತ್ತು, ಅಲ್ಲಿ ಹೋಗಿ ಕೂಡ ಬಂದೆ. ಇನ್ನು ನನಗೆ ಅಡುಗೆ ಆಗಬೇಕು. ಇವತ್ತು ವೈಟ್ ರೈಸ್ ಮಾಡೋಣ ಅಂತೇಳಿ ಇವತ್ತು ಬೆಳಿಗ್ಗೆನೇ ನಾನು ಒಲೆಗೆ ಬೆಂಕಿ ಮಾಡದೆ ಹೊರಗಡೆ ಹೋಗಿ ಬಂದೆ. ವೈಟ್ ರೈಸ್ ಆದರೆ ಒಂದು ಅರ್ಧ ಗಂಟೆ ಒಳಗೆ ವೈಟ್ ರೈಸ್ ರೆಡಿ ಆಗ್ತದೆ. ಕುಚ್ಚಲಕ್ಕಿ ಅನ್ನ ಮಾಡೋದಾದರೆ ಒಂದು 2 ಗಂಟೆ ಬೇಕು ಬೇಯಲಿಕ್ಕೆ. ಹಾಗಾಗಿ ವೈಟ್ ರೈಸ್ ಮಾಡ್ತೇನೆ. ಅದೇ ರೀತಿ ಒಂದು ಕಾಳು ಇದೆ, ನನಗೆ ಅದರ ಹೆಸರು ಸರಿಯಾಗಿ ಗೊತ್ತಿಲ್ಲ, ಅವರೆ ಬೀಜವ ಅಥವಾ ಬೀನ್ಸ್ ಬೀಜವ ಎಂತ ಅಂತ ಗೊತ್ತಿಲ್ಲ. ನನಗೆ ಮಾರ್ಕೆಟಲ್ಲಿ ಸಿಕ್ಕಿತ್ತು, ಅದನ್ನು ಇಟ್ಕೊಂಡು ಬಂದೆ. ಅದನ್ನು ನಿನ್ನೆ ನೆನೆ ಹಾಕಿದ್ದೆ. ಇವಾಗ ನೆನೆದು ಸ್ವಲ್ಪ ದೊಡ್ಡದಾಗಿದೆ. ಇದೇ ರೀತಿ ಕೆಲವೊಂದು ಮೊಳಕೆ ಕೂಡ ಬಂದಿದೆ. ಅದರದ್ದು ಇವತ್ತು ಏನಾದರೂ ಒಂದು ಪದಾರ್ಥ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೇನೆ. ವೈಟ್ ರೈಸ್ ಮಾಡೋದರಿಂದ ಸಾರು ಬೇಕೇ ಬೇಕು, ಗಸಿ ಮಾಡಿದರೆ ಸಾಕಾಗೋದಿಲ್ಲ. ಹಾಗಾಗಿ ಕಡಿದು ಹಾಕಿ ಸ್ವಲ್ಪ ಸಾರು ಮಾಡ್ತೇನೆ. ನೋಡಬೇಕು ಅದಕ್ಕೆ ಏನು ಮಿಕ್ಸ್ ಮಾಡೋದು ಅಂತೇಳಿ ಗೊತ್ತಿಲ್ಲ. ನಾನು ನಿನ್ನೆ ನೆನೆಯಲಿಕ್ಕೆ ಹಾಕಿದ್ದೆ, ಏನಾದರೂ ಒಂದು ಪದಾರ್ಥ ಆಗಬೇಕಲ್ವ, ಹಾಗಾಗಿ ಇವಾಗ ಬೇಗನೆ ಅದರ ಪದಾರ್ಥವನ್ನು ಮಾಡಬೇಕು.
recipe ಯನ್ನೇನು ಶೇರ್ ಮಾಡೋದಿಲ್ಲ, ಯಾಕೆಂದರೆ ಹೇಗೆ ಮಾಡೋದು, ಹೇಗೆ ಅದರ ಟೇಸ್ಟ್ ಬರ್ತದೆ ಅಂತ ಗೊತ್ತಿಲ್ಲ. ನೋಡೋಣ, ಒಂದು ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮ್ ಅದರ recipe ಯನ್ನು ಶೇರ್ ಮಾಡ್ತೇನೆ. ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವೆದರ್ ನೋಡಿ ಈ ಥರ ಇದೆ, ಮಳೆ ಬರ್ತಾ ಇದೆ. 9:30 ಹೊತ್ತಿಗೆ ತುಂಬ ಜೋರು ಮಳೆ ಬಂತು. ಅಷ್ಟರ ತನಕ ಬಿಸಿಲಿತ್ತು, ಆಮೇಲೆ ಮಳೆ ಸ್ಟಾರ್ಟ್ ಆಯಿತು. ಇವಾಗ ಮಳೆ ಬರ್ತಾ ಇದೆ. ಈ ಥರನೇ ಮಳೆ ಬಂದರೆ ಮಳೆಗಾಲ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಆದರೆ ಗೊತ್ತಿಲ್ಲ, ಮಳೆ ನಿಂತರೆ ಮತ್ತೆ ಬಿಸಿಲು ಬರಲಿಕ್ಕೂ ಸಾಕು. ಇವಾಗಂತೂ ಮಳೆ ಬರ್ತಾ ಇದೆ. ಹಾಗೆ ಸ್ವಲ್ಪ ಕೂಲಾಗಿ ಚೆನ್ನಾಗಿದೆ ವೆದರ್ ಇವಾಗ, ಅಷ್ಟು ಸೆಕೆ ಏನಾಗ್ತಿಲ್ಲ. ಹಾಗೆ ಇವಾಗ ಬೇಗನೆ ಒಂದು ಅಡುಗೆಯನ್ನು ಮಾಡೋಣ. ನೋಡಿ, ಇವಾಗ ಒಲೆಗೆ ಬೆಂಕಿ ಮಾಡಿ ನೀರು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ನೀರು ಚೆನ್ನಾಗಿ ಬಿಸಿ ಆದಮೇಲೆ ನಾನು ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ಯಾಕೆಂದರೆ ಒಂದು 20 ನಿಮಿಷದಲ್ಲಿ ಅನ್ನ ರೆಡಿ ಆಗ್ತದೆ, ಹಾಗಾಗಿ ಸ್ವಲ್ಪ ಲೇಟಾಗಿ ಹಾಕೋದು. ನೋಡಿ, ಈ ಥರ ಇದೆ ಕಾಳು. ಕೆಲವೊಂದು ಮೊಳಕೆ ಕೂಡ ಬಂದಿದೆ ನೋಡಿ. ನೋಡುವಾಗ ಬೀನ್ಸ್ ಬೀಜ ಥರ ಇದೆ ನೋಡಿ, ಚೆನ್ನಾಗಿ ನೆಂದಿದೆ. ಇವಾಗ ನಾನು ಇದನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸಲಿಕ್ಕೆ ಇಡ್ತೇನೆ. ಒಂದೆರಡು ವಿಸಿಲ್ ತೆಗೆದು ನೋಡ್ತೇನೆ ಹೇಗಾಗ್ತದೆ ಅಂತ ಗೊತ್ತಿಲ್ಲ. ಸ್ವಲ್ಪ ನೀರನ್ನು ಹಾಕ್ತೇನೆ. ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತೇನೆ. ಕಾಳನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸಲಿಕ್ಕೆ ಇಟ್ಟೆ. ಇನ್ನು 2 ವಿಸಿಲ್ ತೆಗಿತೇನೆ. 2 ವಿಸಿಲ್ ಬಂದ ಮೇಲೆ ಅದನ್ನು ಆಫ್ ಮಾಡ್ತೇನೆ. ಮತ್ತೆ ಮಸಾಲವನ್ನು ಗ್ರೈಂಡ್ ಮಾಡ್ತೇನೆ. ಇವಾಗ ಈ ಕಾಳನ್ನು ನಾನು ಕುಕ್ಕರಲ್ಲಿ ಹಾಕಿ ಬೇಯಿಸಿ ತೊಗೊಂಡೆ, 2 ವಿಸಿಲ್ ತೊಗೊಂಡೆ. ಏನು ಅದಕ್ಕೆ ಮಿಕ್ಸ್ ಮಾಡೋದು ಅಂತೇಳಿ ಯೋಚನೆ ಮಾಡಿ ಮಾಡಿ ಆಗುವಾಗ ಮಾವಿನಕಾಯಿ ಹಾಕಿ ಮಾಡೋಣ ಅಂತ ಅನಿಸಿತು. ಹಾಗಾಗಿ ನೋಡಿ, ಇಲ್ಲಿ ಮಾವಿನಕಾಯಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಇದು ಸ್ವಲ್ಪ ಸ್ವೀಟ್ ಆಗಿದೆ, ಅದೇ ರೀತಿ ಸ್ವಲ್ಪ ಹುಳಿ ಕೂಡ ಇದೆ. ಹಾಗಾಗಿ ಇದನ್ನು ಹಾಕಿದರೆ ಪದಾರ್ಥ ಟೇಸ್ಟಾಗಿ ಬರ್ಬೋದು ಅಂತ ಅಂದ್ಕೊಂಡು ಇದನ್ನು ಕಟ್ ಮಾಡಿದೆ. ಅದೇ ರೀತಿ ಮಸಾಲ ಕೂಡ ಗ್ರೈಂಡ್ ಆಯಿತು. ಇನ್ನು ಬೇಗನೆ ಪದಾರ್ಥ ಮಾಡ್ತೇನೆ. ಇವಾಗ ಕುಕ್ಕರಲ್ಲಿ ಬೇಯಿಸಲಿಕ್ಕಿಟ್ಟ ಕಾಳು ಹೇಗಾಗಿದೆ ಅಂತೇಳಿ ಕುಕ್ಕರನ್ನು ಓಪನ್ ಮಾಡಿ ನೋಡ್ತೇನೆ. ನೋಡಿ, ಸಾಫ್ಟ್ ಆಗಿದೆ. ನಿನ್ನೆ ಸಾಯಂಕಾಲ ಇದರ ತೊಟ್ಟು ತೆಗಿಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ನಿನ್ನೆ ಟೈಮೇ ಸಿಗಲಿಲ್ಲ. ಹಾಗಾಗಿ ಇವಾಗ ಇದರ ತೊಟ್ಟು ತೆಗೆದು ಇದನ್ನು ಪ್ಲಾಸ್ಟಿಕ್ಕಲ್ಲಿ ಹಾಕಿಡ್ತೇನೆ. ಕೆಲವೊಮ್ಮೆ ಹಾಗೆ ನಾವು ಅಂದ್ಕೊಂಡಾಗೆ ಟೈಮೇ ಸಾಕಾಗೋದಿಲ್ಲ. ಆವಾಗ ಯಾವುದಾದ್ರೂ ಆ ದಿವಸದ ಕೆಲಸ ಉಳೀತದೆ, ಮತ್ತೆ ಮರು ದಿವಸ ಮಾಡಬೇಕಾಗ್ತದೆ. ಹಾಗೆಯೇ ಆಯಿತು ನನಗೆ, ನಿನ್ನೆ ತೆಗಿಲಿಕ್ಕೇ ಟೈಮ್ ಸಿಗಲಿಲ್ಲ. ಇವಾಗ ಸ್ವಲ್ಪ ಸಾಯಂಕಾಲದ ಹೊತ್ತು ಟೈಮ್ ಇದೆ, ಹಾಗೆ ಇವಾಗ ಇದನ್ನು ತೆಗಿಲಿಕ್ಕೆ ಕೂತ್ಕೊಳ್ತೇನೆ. ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಬೆಳಗ್ಗೆಯಿಂದ ಸ್ವಲ್ಪ ಮಳೆ ಬಂತು ಇವತ್ತು. ಹಾಗೆ ಇಲ್ಲಿ ಹೊರಗಡೆ ಕೂತ್ಕೊಂಡು ನಾನು ಇದರ ತೊಟ್ಟು ತೆಗಿತಾ ಇದ್ದೇನೆ. ಒಳಗಡೆ ಆದರೆ ಫ್ಯಾನ್ ಹಾಕಿ ಕೂತ್ಕೊಳ್ಬೇಕು, ಒಳಗಡೆ ಸೆಕೆ ಆಗ್ತದೆ. ಹಾಗಾಗಿ ಇವಾಗ ಹೊರಗಡೆ ಬಂದಿದ್ದೇನೆ. ಸ್ವಲ್ಪ ಬೆಳಕು ಕೂಡ ಚೆನ್ನಾಗಿದೆ ಅಲ್ವಾ, ಹಾಗಾಗಿ ಇಲ್ಲಿ ಇವಾಗ ತೊಟ್ಟನ್ನು ತೆಗಿತಾ ಇದ್ದೇನೆ.
ಹೇಗಾದರೂ ಮಾಡಿ ಮೆಣಸಿದ್ದು ತೊಟ್ಟೆಲ್ಲ ತೆಗೆದು ಪ್ಲಾಸ್ಟಿಕಲ್ಲಿ ಕಟ್ಟಿಟ್ಟಿದ್ದೇನೆ. ಇನ್ನೊಂದು ಬಕೆಟಲ್ಲಿ ಹಾಕಿ ನಾನು ಒಳಗಡೆ ಇಡ್ತೇನೆ. ಎಲ್ಲವನ್ನು ಬೇರೆ ಬೇರೆ ಮಾಡಿದ್ದೆ. ಇವಾಗ ನೋಡಿ, ಇದು ಬ್ಯಾಡಗಿ ಮೆಣಸು, ಗಿಡ್ಡ ಮೆಣಸು ಹಾಗೂ ಕಾಶ್ಮೀರಿ ಮೆಣಸು, ಹಾಗೆ ಮೂರು ಥರದ ಮೆಣಸು ತಂದಿದ್ದೆ. ಹಾಗೆ ಇವಾಗ ಎಲ್ಲ ಕ್ಲೀನ್ ಮಾಡಿ ಆಯಿತು. ಇನ್ನು ಬಕೆಟಲ್ಲಿ ಹಾಕಿ ಒಳಗಡೆ ಇಡ್ತೇನೆ. ನಿನ್ನೆ ನಾನು ವೈನನ್ನು ಸ್ಟ್ರೈನ್ ಮಾಡಿ ಇಟ್ಟಿದ್ದೆ, ಅದು ಸ್ವಲ್ಪ ತಿಳಿಯಾಗಲಿಕ್ಕೆ ಅಂತೇಳಿ ಇಟ್ಟಿದ್ದೆ. ಹಾಗೆ ಮತ್ತು ಸಾಯಂಕಾಲದ ಹೊತ್ತು ನಾನು ಅದನ್ನು ಬಾಟ್ಲಲ್ಲಿ ತುಂಬಿಸಿಟ್ಟಿದ್ದೆ. ಹಾಗೆ ವಿಡಿಯೋ ನಾನು ಮಾಡಿರಲಿಲ್ಲ. ಇವಾಗ ನಾನು ನಿಮಗೆ ತೋರಿಸ್ತೇನೆ ಹೇಗೆ ಬಂದಿದೆ ಅಂತೇಳಿ. ನೋಡಿ, ಎಷ್ಟು ಒಳ್ಳೆ ಕಲ್ಲರ್ ನೋಡಿ, ತುಂಬಾ ಒಳ್ಳೆಯದಾಗಿ ಬಂದಿದೆ. ವೈನ್ ಕೂಡ ಟೇಸ್ಟ್ ನೋಡಿದೆ ನೋಡಿ. ಹಾಗೆ ಸಾಯಂಕಾಲದ ಹೊತ್ತು ನಾನು ಬಾಟ್ಲಲ್ಲಿ ತುಂಬಿಸಿದ್ದೆ, ಹಾಗೆ ವಿಡಿಯೋ ಮಾಡಿರಲಿಲ್ಲ. ಇವಾಗ ವಿಡಿಯೋ ಮಾಡ್ತೇನೆ. ಹಾಗೇನೆ ನೋಡಿ, ಅಷ್ಟು ನಾನು ತಿಳಿಯಾಗಲಿಕ್ಕೆ ಬಿಟ್ಟು ಕೂಡ ಇಲ್ಲೇ ನೋಡಿ, ಈ ಭಾಗದಲ್ಲಿ ದಪ್ಪವಾಗಿ ಕೂತ್ಕೊಂಡಿದೆ ನೋಡಿ. ಮೇಲ್ಗಡೆ ಎಷ್ಟು ಕ್ಲೀನಾಗಿದೆ ನೋಡಿ. ಪೇರಳೆ ಹಣ್ಣಿನ ಮರದಲ್ಲಿ ತುಂಬಾ ಪೇರಳೆ ಹಣ್ಣು ಆಗ್ತಾ ಇದೆ. ಕೆಲವೊಮ್ಮೆ ಬೆಳಿಗ್ಗೆ ತುಂಬಾ ಬಿದ್ದಿರ್ತದೆ. ಇವಾಗಂತೂ ಯಾರಿಗೆ ಜಾಸ್ತಿ ತಿನ್ನಲಿಕ್ಕೆ ಬೇಡ, ಮಳೆ ಎಲ್ಲ ಬಂದಮೇಲೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಹಾಗೆ ಇವತ್ತು ತುಂಬ ಚೆನ್ನಾಗಿರೋದು ಸಿಕ್ಕಿತ್ತು. ಹಾಗೆ ಅದರಿಂದ ನನಗೆ ಫುಡ್ಡಿಂಗ್ ಮಾಡೋಣ ಅಂತ ಅನಿಸಿತ್ತು. ತುಂಬ ಸಮಯದಿಂದ ಅಂದ್ಕೊಳ್ತಾ ಇದ್ದೆ ಫುಡ್ಡಿಂಗ್ ಮಾಡಬೇಕು ಅಂತೇಳಿ. ಒಂದು ಸರಿ ಮಾಡಿದ್ದೆ, ಆದರೆ ಅದಷ್ಟು ಪರ್ಫೆಕ್ಟಾಗಿ ಬಂದಿರಲಿಲ್ಲ. ಹಾಗಾಗಿ ಇವತ್ತು ಕೂಡ ಟ್ರೈ ಮಾಡೋಣ ಅಂತೇಳಿ ಮಾಡಿದ್ದೇನೆ. ನಿಮಗೆ ತೋರಿಸ್ತೇನೆ ಹೇಗೆ ಬಂದಿದೆ ಅಂತೇಳಿ. ಪೇರಳೆ ಹಣ್ಣಿನ ಪುಡ್ಡಿಂಗ್ ಈ ಥರ ಬಂದಿದೆ. ಮಾಡಿ ನಾನು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಸ್ವಲ್ಪ ಕೋಲ್ಡ್ ಆಗಲಿಕ್ಕೆ ಇಟ್ಟಿದ್ದೆ. ಇವಾಗ ಇದನ್ನು ಇನ್ನೊಂದು ಪಾತ್ರೆಗೆ ಇದನ್ನು ಟ್ರಾನ್ಸ್ಫರ್ ಮಾಡಬೇಕು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ನಿನ್ನೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಮಾರ್ಕೆಟಿಗೆ ಹೋಗಿ ಮೀನು ತಂದೆ. ಇವಾಗಂತೂ ಮೀನು ತುಂಬ ಕಡಿಮೆ ಆಗಿದೆ, ಎಲ್ಲ ಐಸ್ ಅಂದರೆ ಕ್ಯಾಂಡಿ ಮೀನೇ ಇದೆ. ನನಗೆ ಇವತ್ತು ಬೊಳ್ಳೆಂಜೀರು ಸಿಕ್ಕಿತ್ತು, ಅದು ಮಾತ್ರ ಕ್ಯಾಂಡಿ ಇಲ್ಲದ ಮೀನು, ಸ್ವಲ್ಪ ಫ್ರೆಶ್ ಆಗಿದೆ. ಹಾಗಾಗಿ ಅದನ್ನು ಇಟ್ಕೊಂಡು ಬಂದೆ. ಇವಾಗ ಅದನ್ನು ಕ್ಲೀನ್ ಮಾಡಲಿಕ್ಕಿದೆ. ಈ ಬೊಳ್ಳೆಂಜೀರು ಮೀನನ್ನು ಕ್ಲೀನ್ ಮಾಡೋದೇ ತುಂಬ ದೊಡ್ಡ ಕೆಲಸ, ಯಾಕೆಂದರೆ ಮೀನು ಸಣ್ಣದು, ಕ್ಲೀನ್ ಮಾಡಲಿಕ್ಕೆ ತುಂಬ ಟೈಮ್ ಹಿಡೀತದೆ. ಆದರೆ ಸಾರು ತುಂಬ ಟೇಸ್ಟಾಗಿ ಬರ್ತದೆ. ಹಾಗೆ ಇವಾಗ ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಲಿಕ್ಕೆ ಹಾಕಿದ್ದೇನೆ. ಇವಾಗ ಬೇಗನೆ ಮೀನು ಕ್ಲೀನ್ ಮಾಡ್ತೇನೆ. ಮಸಾಲ ಗ್ರೈಂಡ್ ಆಗ್ತಾ ಇದೆ ನೋಡಿ.
ಎಷ್ಟು ಸಣ್ಣದಿದೆ, 1 ಕೆಜಿ ಹಿಡ್ಕೊ ನೋಡಿ ನೋಡಿ ಎಷ್ಟು ಸಣ್ಣದಿದೆ, 1 ಕೆಜಿ ಹಿಡ್ಕೊಂಡು ಬಂದೆ. ಇದು ಎಷ್ಟು ಸಣ್ಣದಿರುವ ಕಾರಣ ಇದನ್ನು ಕ್ಲೀನ್ ಮಾಡೋದೇ ದೊಡ್ಡದೊಂದು ಕೆಲಸ. ಬೇಗ ಇದನ್ನು ಕ್ಲೀನ್ ಮಾಡಿ ತರ್ತೇನೆ. ನೋಡಿ, ಎಷ್ಟು ಮೀನು ಕ್ಲೀನ್ ಮಾಡಲಿಕ್ಕೆ ಒಂದು ಮುಕ್ಕಾಲು ಗಂಟೆ ಹಿಡಿಯಿತು. ಇವಾಗ ಚೆನ್ನಾಗಿ ಕ್ಲೀನ್ ಮಾಡಿ ತೊಗೊಂಡಿದ್ದೇನೆ. ಎರಡು ಪದಾರ್ಥಕ್ಕಾಗುವಷ್ಟು ನಾನು ಇದನ್ನು ಡಿವೈಡ್ ಮಾಡ್ತೇನೆ. ಸ್ವಲ್ಪ ಇವಾಗ ಪದಾರ್ಥ ಮಾಡಲಿಕ್ಕೆ ಮತ್ತು ಸ್ವಲ್ಪ ಫ್ರೀಝರಲ್ಲಿ ಇಡ್ತೇನೆ. ನೋಡಿ, ಮೀನು ಸಾರು ಮಾಡಲಿಕ್ಕೆ ಮಸಾಲೆ ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಮೀನನ್ನು ಹಾಕ್ತೇನೆ. ಈ ಮೀನಿನ ಒಂದು ದೊಡ್ಡ ಸಮಸ್ಯೆ ಅಂದರೆ ಇದಕ್ಕೆ ಒಂದೇ ಕುದಿ ಬರಬೇಕು. ಒಂದು ಕುದಿ ಬರುವಾಗ ಇದನ್ನು ನಾವು ಕೆಳಗಿಡಬೇಕು. ನೋಡಿ, ಇವಾಗ ಮಧ್ಯಾಹ್ನಕ್ಕೆ ಪದಾರ್ಥ ಒಂದು ಆಯಿತು, ಇನ್ನು ಅನ್ನ ಆದರೆ ಆಯಿತು. ಇವಾಗ ಚೆನ್ನಾಗಿ ಮಳೆ ಬರ್ತಾ ಇದೆ. ಇವಾಗ ಮಧ್ಯಾಹ್ನದ ಅಡಿಗೆ ಆಯಿತು. ಹಾಗೆ ಸ್ವಲ್ಪ ಟೈಮ್ ಇದೆ. ಹಾಗೆ ಮನೆಯಲ್ಲಿ ಬಾಳೆಹಣ್ಣು ಕೂಡ ಇತ್ತು. ಹಾಗೆ ಬಾಳೆಹಣ್ಣಿನಿಂದ ಏನಾದರೂ ಒಂದು ಸ್ಪೆಷಲ್ ಮಾಡೋಣ ಅಂತ ಅನಿಸಿತು. ಹಾಗೆ ನಾವು ಹಲಸಿನ ಹಣ್ಣಿದ್ದು ಗಾರಿಗೆ ಮಾಡ್ತೇವಲ್ವ, ಹಾಗೇನೆ ಬಾಳೆಹಣ್ಣಿದ್ದು ಗಾರಿಗೆ ಮಾಡೋಣ ಅಂತೇಳಿ ಇವಾಗ ನಾನು ಎಲ್ಲವನ್ನು ರೆಡಿ ಮಾಡಿ ತೊಗೊಂಡಿದ್ದೇನೆ. ನೋಡೋಣ ಹೇಗೆ ಬರ್ತದೆ ಅಂತೇಳಿ. ಟ್ರೈ ಮಾಡ್ತಾ ಇರೋದು. ಚೆನ್ನಾಗಿ ಬಂದರೆ ನೋಡೋಣ, ನೆಕ್ಸ್ಟ್ ಶಾರ್ಟ್ ವಿಡಿಯೋ ಹಾಕ್ತೇನೆ. ಇವಾಗ ನೋಡೋಣ ಹೇಗೆ ಬರ್ತದೆ ಅಂತೇಳಿ. ಅದೇ ಸೇಮ್ ನಾವು ಪೋಡಿಗೆ ಏನೆಲ್ಲ ಹಾಕ್ತೇವೆ ಹಾಗೆಯೇ ಹಿಟ್ಟನ್ನು ಕಳಿಸಿದ್ದೇನೆ. ಜೊತೆಗೆ ಒಂದು ನೀರುಳ್ಳಿಯನ್ನು ಕೂಡ ಕಟ್ ಮಾಡಿ ಹಾಕಿ ಮತ್ತು ಬಾಳೆಹಣ್ಣನ್ನು ಸ್ಮ್ಯಾಶ್ ಮಾಡಿ ಹಾಕಿದ್ದೇನೆ. ನೋಡೋಣ ಹೇಗೆ ಬರ್ತದೆ ಅಂತೇಳಿ ಇವಾಗ ಮಾಡೋಣ. ಇವಾಗ ಎಣ್ಣೆ ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಹಿಟ್ಟನ್ನು ಹಾಕ್ತೇನೆ. ನೋಡೋಣ ಹೇಗೆ ಬರ್ತದೆ ಅಂತೇಳಿ. ಫಸ್ಟ್ ಟೈಮ್ ಮಾಡೋದು ನಾನು. ನೋಡಿ, ಇದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಬೇಕಾಗ್ತದೆ. ಯಾಕೆಂದರೆ ನೀರುಳ್ಳಿ ಹಾಕಿದ್ದೇನೆ, ನೀರುಳ್ಳಿ ಸ್ವಲ್ಪ ಫ್ರೈ ಆಗಬೇಕಲ್ವ, ಹಾಗಾಗಿ ಜಾಸ್ತಿ ಉರಿಯಲ್ಲಿ ಇದನ್ನು ಫ್ರೈ ಮಾಡಬಾರ್ದು. ನೋಡೋಣ ಹೇಗಾಗ್ತದೆ ಅಂತೇಳಿ, ಟೇಸ್ಟ್ ಹೇಗೆ ಬರ್ತದೆ ಅಂತೇಳಿ.
ನೋಡಿ, ಇವಾಗ ಇದು ಆಗ್ತಾ ಬಂತು. ನಾನು ಇವಾಗ ಇದನ್ನು ತೆಗಿತೇನೆ. ನೋಡಲಿಕ್ಕೆ ತುಂಬ ಚೆನ್ನಾಗಿ ಬಂದಾಗೆ ಕಾಣ್ತದೆ. ನೋಡಬೇಕು ಇನ್ನು ಟೇಸ್ಟ್ ಎಲ್ಲ ಹೇಗಿದೆ ಅಂತೇಳಿ. ಹೊರಗಡೆ ಮಳೆ ಕೂಡ ಬರ್ತಾ ಇದೆ, ಹಾಗೇನಾದರೂ ಮಾಡೋಣ ಅಂತ ಅನಿಸಿತ್ತು. ಹಾಗೆ ಟೈಮ್ ಕೂಡ ಇತ್ತು. ಇವತ್ತು ಅಡಿಗೆ ಎಲ್ಲ ಬೇಗನೆ ಆಯಿತು. ಮತ್ತು ಇವತ್ತು ತೋಟಕ್ಕೆ ಹೋಗಿ ಹುಲ್ಲು ತರಲಿಕ್ಕಿರಲಿಲ್ಲ, ಹಾಗಾಗಿ ಟೈಮ್ ಸಿಕ್ಕಿತ್ತು, ಹಾಗೆ ಮಾಡೋದು. ನೋಡಿ, ಬಾಳೆಹಣ್ಣಿನ ಗಾರಿಗೆ ತುಂಬಾ ಸಾಫ್ಟಾಗಿ ಬಂದಿದೆ. ಗೋಳಿ ಬಜೆ ಥರ ಸಾಫ್ಟಾಗಿದೆ. ನೋಡಿ, ಎಷ್ಟು ಸಾಫ್ಟಾಗಿದೆ ನೋಡಿ. ಓಪನ್ ಮಾಡಿ ತೋರಿಸ್ತೇನೆ. ನೋಡಿ, ಈ ಥರ ಬಂದಿದೆ. ತುಂಬಾ ಚೆನ್ನಾಗಿದೆ. ಟೇಸ್ಟ್ ನೋಡ್ತೇನೆ ಹೇಗಿದೆ ಅಂತೇಳಿ. ಟೇಸ್ಟ್ ಕೂಡ ಸೂಪರ್ ಆಗಿದೆ. ನಾನು ಅದಕ್ಕೆ ನೀರುಳ್ಳಿ ಹಾಕಿದ ಕಾರಣ ಒಂಥರ ಒಳ್ಳೆ ಫ್ಲೇವರ್ ಕೂಡ ಬಂದಿದೆ. ಹಾಗೆಯೇ ಸೂಪರ್ ಟೇಸ್ಟ್, ತುಂಬ ಸಾಫ್ಟಾಗಿ ಕೂಡ ಬಂದಿದೆ. ಸೂಪರ್. ನಾನು ಮಾಡಿದ್ದು ಕರೆಕ್ಟಾಗಿ ಬಂದಿದೆ. ಹಾಗಾಗಿ ಇದರ ಶಾರ್ಟ್ ವೀಡಿಯೋವನ್ನು ನಾನು ಮಾಡ್ತೇನೆ. ಶಾರ್ಟ್ ವೀಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡ್ತೇನೆ. ಅಲ್ಲಿ ನೀವು ನೋಡಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೇನೆ, ಹೇಗೆ ಮಾಡಿದ್ದು ಅಂತೇಳಿ. ಇವತ್ತು ಸ್ವಲ್ಪ ಮಳೆಗಾಲ ಅಂತ ಅನಿಸ್ತಾ ಇದೆ. ಅಂದರೆ ಬೆಳಗ್ಗೆಯಿಂದ ಸ್ವಲ್ಪ ಮಳೆ ಬರ್ತಾನೆ ಇದೆ. ಕೆಲವೊಮ್ಮೆ ಜೋರು ಬರ್ತದೆ, ಕೆಲವೊಮ್ಮೆ ಹನಿ ಹನಿಯಾಗಿ ಬರ್ತದೆ. ಹಾಗೆ ಇವಾಗ ಇಲ್ಲಿ ದಾಳಿಂಬೆ ಕೂಡ ಹಣ್ಣಾಗ್ತಾ ಬಂದಿದೆ. ಇನ್ನು ಬಿಟ್ಟರೆ ಮಳೆ ಬಂದರೆ ಅದು ಕೆಳಗೆ ಬೀಳ್ತದಲ್ವ, ಹಾಗೆ ಇದನ್ನು ಕೊಯ್ಲಿಕ್ಕೆ ಬಂದಿದ್ದೇನೆ. ನೋಡಿ, ಇಲ್ಲೊಂದಿದೆ, ಇದನ್ನು ಕೊಯ್ತೇನೆ. ಇದು ಏನು ಒಡಿಲಿಲ್ಲ, ಚೆನ್ನಾಗಿದೆ ನೋಡಿ. ಒಂದು ಮೂರು ಇವಾಗ ಹಣ್ಣಾಗ್ತಾ ಬಂದಿದೆ. ಆದರೆ ನಮಗೆ ಶಾಪಲ್ಲಿ ಸಿಗುವ ಹಾಗೆ ಕಲ್ಲರ್ ಆಗಿ ಬರೋದಿಲ್ಲ ನೋಡಿ. ನೋಡಿ, ಇದರ ಕಲ್ಲರ್ ಒಂಥರ ಲೈಟ್ ಯೆಲ್ಲೋ. ನಾವು ಅಂಗಡಿಯಿಂದ ತರೋದಾದರೆ ತುಂಬ ಡಾರ್ಕ್ ಪಿಂಕ್ ಆಗಿರ್ತದಲ್ವ, ಇದು ನೋಡಿ ಲೈಟ್ ಯೆಲ್ಲೋ. ಎಲ್ಲನೂ ಹಾಗೇ ಇದೆ. ಇವಾಗ ಒಂದು ಕೊಯ್ದೆ ನೋಡಿ, ಇದು ಕೂಡ ಹಣ್ಣಾಗಿದೆ. ಇನ್ನು ಮಳೆ ಬಂದು ಬೀಳೋದು ಬೇಡ ಅಂತ ಇವಾಗ ನಾನು ಕೊಯ್ಯುವುದು. ಇದು ಕೂಡ ಹಣ್ಣಾಗ್ತಾ ಬಂದಿದೆ. ಇದು ಕೂಡ ನೋಡಿ, ಇಲ್ಲಿ ಕೂಡ ಇದೆ ನೋಡಿ. ಇಲ್ಲೊಂದಿದೆ. ಆದರೆ ಇದೆಲ್ಲ ಇನ್ನು ಸ್ವಲ್ಪ ದಿವಸ ಹೋಗಬೇಕು. ಎರಡು ನೋಡಿ ಚೆನ್ನಾಗಿ ಹಳದಿಯಾಗಿತ್ತು, ಅದನ್ನು ಕೊಯ್ದೆ. ಇದು ಕೂಡ ಸ್ವಲ್ಪ ಹಳದಿಯಾಗಿದೆ, ಆದರೆ ನಾನು ಮೊದಲು ತೆಗೆದಷ್ಟು ಆಗಲಿಲ್ಲ. ಹಾಗಾಗಿ ಇದನ್ನು ನಾಳೆ ನಾಡ್ದು ತೆಗೆಯೋಣ ಅಂತೇಳಿ ಬಿಟ್ಟಿದ್ದೇನೆ. ಇನ್ನೊಂದಿದೆ, ಹಾಗೆ ಇನ್ನೂ ಎರಡು ಎಕ್ಸ್ಟ್ರಾ ಇದೆ ತೆಗಿಲಿಕ್ಕೆ, ಅದನ್ನು ಇನ್ನೊಂದು ಸಾರಿ ಕೊಯ್ಯೋದು.
ನೋಡಿ, ಅದು ಗಿಡವೇ ಇವಾಗ ಮಳೆ ಬಂದ ಮೇಲೆ ಸ್ವಲ್ಪ ಬಗ್ಗಿದೆ. ಅಂದರೆ ದಾಳಿಂಬೆ ಕೂಡ ಇದೆ ಅಲ್ವಾ, ಈ ಕಡೆ ಬಗ್ಗಿದೆ ನೋಡಿ. ಅದನ್ನು ಕಟ್ಟಬೇಕು ಆ ಕಡೆ, ಇಲ್ಲದಿದ್ದರೆ ಈ ಕಡೆ ಬಂದು ಬೀಳ್ತದಾ ಅಂತೇಳಿ. ನೋಡಿ, ಎರಡು ಕೊಯ್ದೆ ಸಾಕು, ಇನ್ನೆರಡು ನಾಳೆ ಅಥವಾ ನಾಡ್ದು ಕೊಯ್ಬಹುದು. ಇವತ್ತಿನ ಈ ಸಣ್ಣ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.